ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada, ನಾನು ಪ್ರವೀಣ್. ಮಹಾಮಳೆ ಅಬ್ಬರಕ್ಕೆ ಕಲ್ಯಾಣ ಕರ್ನಾಟಕ ಅಕ್ಷರಶಃ ನಲುಗಿ ಹೋಗಿದೆ. ಹಬ್ಬದ ಸಂಭ್ರಮದಲ್ಲಿ ಇರಬೇಕಿದ್ದ ಜನರ ಬದುಕು ಭೀಮಾ ನದಿ ಆರ್ಭಟಕ್ಕೆ ಕೊಚ್ಚಿ ಹೋಗಿದೆ.
ಮಳೆ ಮಳೆ ಮಳೆ. ಉತ್ತರ ಕರ್ನಾಟಕದಲ್ಲಿ ಮಳೆರಾಯ ಆರ್ಭಟಿಸುತ್ತಿದ್ದಾನೆ. ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಗೆ ಸಾಲು ಸಾಲು ಅವಾಂತರಗಳೇ ಸೃಷ್ಟಿಯಾಗಿವೆ. ಜನರ ಬದುಕೆ ಬರ್ಬಾದಾಗಿದೆ. ಬೀದರ್ ಜಿಲ್ಲೆಯಲ್ಲಿ ಭೀಮಾ ಅಬ್ಬರ, ಊರಿಗೆ ಊರೇ ಜಲಾವೃತ, ಜನಜೀವನ ತತ್ತರ.
ಸತತವಾಗಿ ಸುರಿದ ಮಳೆ ಹಾಗೂ ಮಹಾರಾಷ್ಟ್ರದಲ್ಲಿ ಸುರಿದಂಥ ಭಾರೀ ಮಳೆಗ ಬೀದರ್ನ ಚಿಲ್ಲರ್ಗಿ ಗ್ರಾಮ ಸಂಪೂರ್ಣವಾಗಿ ನಲ್ಗೋಗ್ಯದ ಅಂತ ಹೇಳ್ಬೋದು. ಮಾಂಜರಾ ಜಲಾಶಯ ದಡದಲ್ಲಿ ಬರೋಂಥ ಗ್ರಾಮದಲ್ಲಿ ನಾವಿದ್ದೀವಿ, ನೋಡ್ಬೋದು. ನಾವು ಕೂಡ ನೀರಲ್ಲಿದ್ದೀವಿ. ಮನೆಯಲ್ಲಿ ಏನದಂದ್ರೆ ನೀರು ಉಕ್ಕಿವೆ, ಒಂದಿಲ್ಲ ಎರಡಿಲ್ಲ, 5ರಿಂದ 6 ಮನೆಯಲ್ಲಿ ಏನದ ನೀರು ಉಕ್ಕಿದ ಪರಿಣಾಮ ನೋಡ್ಬೋದು ನೀವು. ಹೊಸ ಫ್ಯಾನ್ ಇದೆ, ಎಲ್ಲವೂ ಏನದ ಅಂದ್ರೆ ಒಳಗಡೆ ಇದ್ದಂಥ ದವಸ ಧಾನ್ಯಗಳೆಲ್ಲ ಏನದ ಜಲಾವೃತಗೊಂಡವ. ಈಗಾಗಲೇ ಮೋಟರ್ ಏನದಂದ್ರೆ ಮೋಟರ್ ಇರ್ಬೋದು, ವೈರ್ ಇರ್ಬೋದು, ಸಾಕಷ್ಟು ವಿದ್ಯುತ್ ಉಪಕರಣ ಸೇರಿದಂತೆ ಗೃಹ ಬಳಕೆ ವಸ್ತುಗಳ ಪೂರ ಏನದಂದ್ರೆ ಸಂಪೂರ್ಣವಾಗಿ ನಷ್ಟ ಆಗ್ಯಾವ ತೋರಿಸ್ತಾ ಇದ್ದಾರೆ, ನೋಡ್ಬೋದು.
ಚಿಲ್ಲರ್ಗಿ ಅಂಗನವಾಡಿ ಕೇಂದ್ರವೇ ಜಲಾವೃತ.
ಮಹಾಮಳೆಗ ಪ್ರವಾಹಕ್ಕ ಚಿಲ್ಲರ್ಗಿ ಗ್ರಾಮದ ಅಂಗನವಾಡಿ ಕೂಡ ಸಂಪೂರ್ಣವಾಗಿ ಜಲಾವೃತಗೊಂಡದ ಅಂತ ಹೇಳ್ಬೋದು. ಅಂಗನವಾಡಿ ಜಲಾವೃತಗೊಂಡ ಹಿನ್ನೆಲೆಯಲ್ಲಿ ಅಂಗನವಾಡಿಗೆ ಸುಟ್ಟಿ ಕೊಟ್ಟರೆ ಅಂತ ಹೇಳ್ಬೋದು. ನೋಡ್ಬೋದು ನೀವು ದೃಶ್ಯದಲ್ಲಿ ABCD ಅಂತ ಕಾಣ್ತಾ ಇದೆ. ಇದು ಚಿಲ್ಲರ್ಗಿ ಗ್ರಾಮದ ಅಂಗನವಾಡಿ ಕೇಂದ್ರ. ಏನು ಈಗಾಗಲೇ ಮಾಂಜರಾ ಜಲಾಶಯ ದಡದಲ್ಲಿ ಬರುವಂತ ಅಂಗನವಾಡಿ ಕೇಂದ್ರ ಕೂಡ ಸಂಪೂರ್ಣ ಜಲಾವೃತಗೊಂಡದ ಅಂತ ಹೇಳ್ಬೋದು. ಗ್ರಾಮದ ಅಂಗನವಾಡಿ ಕೇಂದ್ರ ಒಂದೇ ಅಲ್ಲ, ಗ್ರಾಮದ 10 ಹಲವು ಮನೆಗಳು ಕೂಡ ಜಲಾವೃತಗೊಂಡವ.
ಸಿಎಂ ವೈಮಾನಿಕ ಸಮೀಕ್ಷೆಗೆ ಜನರು ಗರಂ.
ಪೂರ್ತಿ ಹೊರಗೆ ನೀರು ಬಂದಾವ್ರಿ, ಹಾದಿ ನಡ್ಯಕ್ಕೆ ಬರೋಂಟದೇನಿಲ್ಲ.
ಊರಾಗ ಬಂದವ ನೀರು ಪೂರ.
ಊರಾಗ ಬಂದ ಪೂರ ಫುಲ್ಲು.
ಈಗ ಮುಖ್ಯಮಂತ್ರಿ ಬಂದು ಇವತ್ತು ಹೆಲಿಕಾಪ್ಟರ್ದಾಗೆಲ್ಲ ಓಡಾಡಿ ನೋಡ್ಯಾರ್ರಿ. ಓಡಾಡಿ ನೋಡ್ರಿ, ಏನಾರ ನಿಮ್ ಸಮಸ್ಯೆ ಗೊತ್ತಾಯ್ತದ ಏನಿಲ್ಲ, ಹೆಂಗ್ ಬರ್ಬೇಕು ಏನಂತೀರಿ?
ಮುಖ್ಯಮಂತ್ರಿ ಬಂದ್ರೆ ನಮ್ಗೇನು ಕಾಣಿಸ್ತಾರ್ರಿ? ಇಲ್ಲಿ ತೆಳಗ್ ಬಂದು ನೋಡಿದ್ರೆ ಮಂದಿ ಮನ್ಯಾಗ ನೀರು ಹುಕ್ಕ್ಯಾವ, ಹೊಲಗಳೆಲ್ಲ ನೀರು ಹುಕ್ಕ್ಯಾವ, ಎಲ್ಲ ಬೆಳೆ ಎಲ್ಲ ಹೋಗ್ಯಾವ, ಎಲ್ಲ ಹಾಳು ಹಾಳಿಗೆ ಹಾಳಾಗ್ಯಾವ.
ಅಂಬಾಭವಾನಿ ದೇಗುಲಕ್ಕೂ ಜಲದಿಗ್ಬಂಧನ. ಮಹಾಮಳೆಗೆ ವಿಜಯಪುರದ ಇಂಡಿ ತಾಲೂಕಿನ ಖೇಡ್ಗಿ ಗ್ರಾಮದಲ್ಲಿ ಅವಾಂತರವೇ ಸೃಷ್ಟಿಯಾಗಿದೆ. ಅಂಬಾಭವಾನಿ ದೇವಸ್ಥಾನಕ್ಕೂ ಭೀಮಾ ದಿಗ್ಬಂಧನ ಹಾಕಿದ್ದಾನೆ. ಅನ್ನದಾತನ ಬದುಕನ್ನೇ ಮುಳುಗಿಸಿದ ಬಳ್ಳಾರಿ ನಾಲೆ. ಮಳೆ ನರ್ತನಕ್ಕೆ ಬೆಳಗಾವಿ ಜಿಲ್ಲೆಯಲ್ಲಿ ಬಳ್ಳಾರಿ ನಾಲೆ ಉಕ್ಕಿ ಹರಿದಿದೆ. ಆನಗೋಳ, ಶಹಾಪುರ, ಎಳ್ಳೂರು ಸೇರಿ ಹಲವೆಡೆ ಭತ್ತದ ಗದ್ದೆಗಳನ್ನೇ ನುಂಗಿ ಹಾಕಿದೆ. ನಾಲೆ ಹೂಳೆತ್ತದ ಜನಪ್ರತಿನಿಧಿಗಳು, ಅಧಿಕಾರಿಗಳಿಗೆ ಜನ ಛೀಮಾರಿ ಹಾಕಿದ್ದಾರೆ.
ಎಳ್ಳೂರು ಗ್ರಾಮದ ಹೊರವಲಯದಲ್ಲಿ ಸದ್ಯ ನಾನಿರುವಂಥದ್ದು ಗಮನಿಸ್ಬೋದು. ನನ್ನ ಎಡಬದಿಗೆ ಸಂಪೂರ್ಣವಾಗಿ ಏನು ನೀರು ನುಗ್ಗಿ ಸಾಕಷ್ಟು ಏನು ಭತ್ತ ಕೂಡ ಸಂಪೂರ್ಣವಾಗಿ ಜಲಾವೃತ ಆಗಿರುವಂಥದ್ದು. ಇದು ಮೂರನೇ ಬಾರಿಗೆ ಈ ರೀತಿಯಾಗಿ ನೀರು ಬಂದಿರೋದ್ರಿಂದ ಸಂಪೂರ್ಣವಾಗಿ ಈ ಭಾಗದಲ್ಲಿ ಬೆಳೆದಂಥ ಭತ್ತ ಎಲ್ಲವೂ ಕೂಡ ಈಗ ಜಲಾವೃತ ಆಗಿರುವಂಥದ್ದು ಗಮನಿಸಬಹುದು. ಎಲ್ಲಿ ನೋಡಿದ್ರೆ ಅಲ್ಲಿ ಕೂಡ ನೀರಿರುವಂಥದ್ದು.
2 ವರ್ಷದಲ್ಲಿ ಕಿತ್ತು ಹೋದ ಹೊಸ ಸೇತುವೆ. ಬೆಳಗಾವಿ ಜಿಲ್ಲೆಯಲ್ಲಿ ಮಹಾಮಳೆಗೆ ಹೊಸ ಸೇತುವೆಯೊಂದು 2 ವರ್ಷದಲ್ಲಿ ಕಿತ್ತು ಹೋಗಿದೆ. ಸಂಬರಗಿ ಆಜೂರ ಗ್ರಾಮದ ನಡುವೆ ಸಂಪರ್ಕ ಕಲ್ಪಿಸೋಕೆ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿದ್ದ ಸೇತುವೆ ಹಾನಿಗೀಡಾಗಿದೆ. ಪ್ರವಾಹ ತಗ್ಗಿದ್ರೂ ದೂರವಾಗದ ರೈತರ ಆತಂಕ.
ನೆಮ್ಮದಿಯ ನಿಟ್ಟುಸಿರು ಬಿಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಸದ್ಯ ನಾನೀಗ ಕಲಬುರಗಿ ತಾಲೂಕಿನ ಸಡ್ಗಿ ಬಿ ಗ್ರಾಮದಲ್ಲಿರುವಂಥದ್ದು. ಇಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ಬೋದು, ಭೀಮಾ ನದಿಯ ಪ್ರವಾಹ ಇದೀಗ ತಗ್ತಾ ಇರುವಂಥದ್ದು. ಅಲ್ಲಿರುವಂಥ ಮುಳುಗಡೆ ಆಗಿರುವಂಥ ಮನೆಗಳು ಒಂದೊಂದಾಗಿ ಇದೀಗ ಓಪನ್ ಆಗ್ತಾ ಇರುವಂಥ ದೃಶ್ಯಗಳು ಕೂಡ ಕಂಡು ಬರ್ತಾ ಇರುವಂಥದ್ದು. ಕಳೆದ ಕೆಲ ದಿನಗಳಿಂದಲೂ ಕೂಡ ನಿರಂತರವಾಗಿ ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂಥ ಮನೆಗಳೆಲ್ಲವೂ ಕೂಡ ಇದೀಗ ನೀರು ಖಾಲಿ ಆಗ್ತಾ ಇರುವಂಥ ದೃಶ್ಯಗಳು ಕೂಡ ಕಂಡು ಬಂದಿರುವಂಥದ್ದು. ಜನರು ನೆಮ್ಮದಿಯ ನಿಟ್ಟುಸಿರು ಬಿಡೋದಕ್ಕೆ ಮುಂದಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, Republic Kannada, kalaburagi.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada, ನಾನು ಪ್ರವೀಣ್. ಮಹಾಮಳೆ ಅಬ್ಬರಕ್ಕೆ ಕಲ್ಯಾಣ ಕರ್ನಾಟಕ ಅಕ್ಷರಶಃ ನಲುಗಿ ಹೋಗಿದೆ. ಹಬ್ಬದ ಸಂಭ್ರಮದಲ್ಲಿ ಇರಬೇಕಿದ್ದ ಜನರ ಬದುಕು ಭೀಮಾ ನದಿ ಆರ್ಭಟಕ್ಕೆ ಕೊಚ್ಚಿ ಹೋಗಿದೆ.
ಮಳೆ ಮಳೆ ಮಳೆ. ಉತ್ತರ ಕರ್ನಾಟಕದಲ್ಲಿ ಮಳೆರಾಯ ಆರ್ಭಟಿಸುತ್ತಿದ್ದಾನೆ. ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಗೆ ಸಾಲು ಸಾಲು ಅವಾಂತರಗಳೇ ಸೃಷ್ಟಿಯಾಗಿವೆ. ಜನರ ಬದುಕೆ ಬರ್ಬಾದಾಗಿದೆ. ಬೀದರ್ ಜಿಲ್ಲೆಯಲ್ಲಿ ಭೀಮಾ ಅಬ್ಬರ. ಊರಿಗೆ ಊರೇ ಜಲಾವೃತ, ಜನಜೀವನ ತತ್ತರ.
ಸತತವಾಗಿ ಸುರಿದ ಮಳೆ ಹಾಗೂ ಮಹಾರಾಷ್ಟ್ರದಲ್ಲಿ ಸುರಿದಂಥ ಭಾರೀ ಮಳೆಗ ಬೀದರ್ನ ಚಿಲ್ಲರ್ಗಿ ಗ್ರಾಮ ಸಂಪೂರ್ಣವಾಗಿ ನಲ್ಗೋಗ್ಯದ ಅಂತ ಹೇಳ್ಬೋದು. ಮಾಂಜರಾ ಜಲಾಶಯ ದಡದಲ್ಲಿ ಬರೋಂಥ ಗ್ರಾಮದಲ್ಲಿ ನಾವಿದ್ದೀವಿ, ನೋಡ್ಬೋದು. ನಾವು ಕೂಡ ನೀರಲ್ಲಿದ್ದೀವಿ. ಮನೆಯಲ್ಲಿ ಏನದಂದ್ರೆ ನೀರು ಉಕ್ಕಿವೆ, ಒಂದಿಲ್ಲ ಎರಡಿಲ್ಲ, 5ರಿಂದ 6 ಮನೆಯಲ್ಲಿ ಏನದ ನೀರು ಉಕ್ಕಿದ ಪರಿಣಾಮ ನೋಡ್ಬೋದು ನೀವು. ಹೊಸ ಫ್ಯಾನ್ ಇದೆ, ಎಲ್ಲವೂ ಏನದ ಅಂದ್ರೆ ಒಳಗಡೆ ಇದ್ದಂಥ ದವಸ ಧಾನ್ಯಗಳೆಲ್ಲ ಏನದ ಜಲಾವೃತಗೊಂಡವ. ಈಗಾಗಲೇ ಮೋಟರ್ ಏನದಂದ್ರೆ ಮೋಟರ್ ಇರ್ಬೋದು, ವೈರ್ ಇರ್ಬೋದು, ಸಾಕಷ್ಟು ವಿದ್ಯುತ್ ಉಪಕರಣ ಸೇರಿದಂತೆ ಗೃಹ ಬಳಕೆ ವಸ್ತುಗಳ ಪೂರ ಏನದಂದ್ರೆ ಸಂಪೂರ್ಣವಾಗಿ ನಷ್ಟ ಆಗ್ಯಾವ ತೋರಿಸ್ತಾ ಇದ್ದಾರೆ, ನೋಡ್ಬೋದು.
ಚಿಲ್ಲರ್ಗಿ ಅಂಗನವಾಡಿ ಕೇಂದ್ರವೇ ಜಲಾವೃತ.
ಮಹಾಮಳೆಗ ಪ್ರವಾಹಕ್ಕ ಚಿಲ್ಲರ್ಗಿ ಗ್ರಾಮದ ಅಂಗನವಾಡಿ ಕೂಡ ಸಂಪೂರ್ಣವಾಗಿ ಜಲಾವೃತಗೊಂಡದ ಅಂತ ಹೇಳ್ಬೋದು. ಅಂಗನವಾಡಿ ಜಲಾವೃತಗೊಂಡ ಹಿನ್ನೆಲೆಯಲ್ಲಿ ಅಂಗನವಾಡಿಗೆ ಸುಟ್ಟಿ ಕೊಟ್ರ ಅಂತ ಹೇಳ್ಬೋದು. ನೋಡ್ಬೋದು ನೀವು ದೃಶ್ಯದಲ್ಲಿ ABCD ಅಂತ ಕಾಣ್ತಾ ಇದೆ. ಇದು ಚಿಲ್ಲರ್ಗಿ ಗ್ರಾಮದ ಅಂಗನವಾಡಿ ಕೇಂದ್ರ. ಏನು ಈಗಾಗಲೇ ಮಾಂಜರಾ ಜಲಾಶಯ ದಡದಲ್ಲಿ ಬರುವಂತ ಅಂಗನವಾಡಿ ಕೇಂದ್ರ ಕೂಡ ಸಂಪೂರ್ಣ ಜಲಾವೃತಗೊಂಡದ ಅಂತ ಹೇಳ್ಬೋದು. ಗ್ರಾಮದ ಅಂಗನವಾಡಿ ಕೇಂದ್ರ ಒಂದೇ ಅಲ್ಲ, ಗ್ರಾಮದ 10 ಹಲವು ಮನೆಗಳು ಕೂಡ ಜಲಾವೃತಗೊಂಡವ.
ಸಿಎಂ ವೈಮಾನಿಕ ಸಮೀಕ್ಷೆಗೆ ಜನರು ಗರಂ.
ಊರ್ ಹೊರಗೆ ನೀರು ಬಂದಾವ್ರಿ, ಹಾದಿ ನಡ್ಯಕ್ಕೆ ಬರಂಟದೇನಿಲ್ಲ.
ಊರಾಗ ಬಂದವ್ ನೀರು ಪೂರ.
ಊರಾಗ ಬಂದಾವ ಪೂರ ಫುಲ್ಲು.
ಈಗ ಮುಖ್ಯಮಂತ್ರಿ ಬಂದು ಇವತ್ತು ಹೆಲಿಕಾಪ್ಟರ್ದಾಗೆಲ್ಲ ಓಡಾಡ್ ನೋಡ್ಯಾರ್ರಿ. ಓಡಾಡ್ ನೋಡ್ರಿ, ಏನಾರ ನಿಮ್ ಸಮಸ್ಯೆ ಗೊತ್ತಾಯ್ತದ ಏನಿಲ್ಲ? ಹೆಂಗ್ ಬರ್ಬೇಕು ಏನಂತೀರಿ?
ಮುಖ್ಯಮಂತ್ರಿ ಬಂದ್ರೆ ನಮ್ಗೇನು ಕಾಣಿಸ್ತಾರ್ರಿ? ಇಲ್ಲಿ ತೆಳಗ್ ಬಂದು ನೋಡಿದ್ರೆ ಮಂದಿ ಮನ್ಯಾಗ ನೀರು ಹುಕ್ಕ್ಯಾವ, ಹೊಲಗಳೆಲ್ಲ ನೀರು ಹುಕ್ಕ್ಯಾವ, ಎಲ್ಲ ಬೆಳೆ ಎಲ್ಲ ಹೋಗ್ಯಾವ, ಎಲ್ಲ ಹಾಳು ಹಾಳಿಗೆ ಹಾಳಾಗ್ಯಾವ.
ಅಂಬಾಭವಾನಿ ದೇಗುಲಕ್ಕೂ ಜಲದಿಗ್ಬಂಧನ. ಮಹಾಮಳೆಗೆ ವಿಜಯಪುರದ ಇಂಡಿ ತಾಲೂಕಿನ ಖೇಡ್ಗಿ ಗ್ರಾಮದಲ್ಲಿ ಅವಾಂತರವೇ ಸೃಷ್ಟಿಯಾಗಿದೆ. ಅಂಬಾಭವಾನಿ ದೇವಸ್ಥಾನಕ್ಕೂ ಭೀಮಾ ದಿಗ್ಬಂಧನ ಹಾಕಿದ್ದಾನೆ. ಅನ್ನದಾತನ ಬದುಕನ್ನೇ ಮುಳುಗಿಸಿದ ಬಳ್ಳಾರಿ ನಾಲೆ. ಮಳೆ ನರ್ತನಕ್ಕೆ ಬೆಳಗಾವಿ ಜಿಲ್ಲೆಯಲ್ಲಿ ಬಳ್ಳಾರಿ ನಾಲೆ ಉಕ್ಕಿ ಹರಿದಿದೆ. ಆನಗೋಳ, ಶಹಾಪುರ, ಎಳ್ಳೂರು ಸೇರಿ ಹಲವೆಡೆ ಭತ್ತದ ಗದ್ದೆಗಳನ್ನೇ ನುಂಗಿ ಹಾಕಿದೆ. ನಾಲೆ ಹೂಳೆತ್ತದ ಜನಪ್ರತಿನಿಧಿಗಳು, ಅಧಿಕಾರಿಗಳಿಗೆ ಜನ ಛೀಮಾರಿ ಹಾಕಿದ್ದಾರೆ.
ಎಳ್ಳೂರು ಗ್ರಾಮದ ಹೊರವಲಯದಲ್ಲಿ ಸದ್ಯ ನಾನಿರುವಂಥದ್ದು ಗಮನಿಸಬಹುದು. ನನ್ನ ಎಡಬದಿಗೆ ಸಂಪೂರ್ಣವಾಗಿ ಏನು ನೀರು ನುಗ್ಗಿ ಸಾಕಷ್ಟು ಏನು ಭತ್ತ ಕೂಡ ಸಂಪೂರ್ಣವಾಗಿ ಜಲಾವೃತ ಆಗಿರುವಂಥದ್ದು. ಇದು ಮೂರನೇ ಬಾರಿಗೆ ಈ ರೀತಿಯಾಗಿ ನೀರು ಬಂದಿರೋದ್ರಿಂದ ಸಂಪೂರ್ಣವಾಗಿ ಈ ಭಾಗದಲ್ಲಿ ಬೆಳೆದಂಥ ಭತ್ತ ಎಲ್ಲವೂ ಕೂಡ ಈಗ ಜಲಾವೃತ ಆಗಿರುವಂಥದ್ದು ಗಮನಿಸಬಹುದು. ಎಲ್ಲಿ ನೋಡಿದ್ರೆ ಅಲ್ಲಿ ಕೂಡ ನೀರಿರುವಂಥದ್ದು.
2 ವರ್ಷದಲ್ಲಿ ಕಿತ್ತು ಹೋದ ಹೊಸ ಸೇತುವೆ. ಬೆಳಗಾವಿ ಜಿಲ್ಲೆಯಲ್ಲಿ ಮಹಾಮಳೆಗೆ ಹೊಸ ಸೇತುವೆಯೊಂದು 2 ವರ್ಷದಲ್ಲಿ ಕಿತ್ತು ಹೋಗಿದೆ. ಸಂಬರಗಿ ಆಜೂರ ಗ್ರಾಮದ ನಡುವೆ ಸಂಪರ್ಕ ಕಲ್ಪಿಸೋಕೆ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿದ್ದ ಸೇತುವೆ ಹಾನಿಗೀಡಾಗಿದೆ. ಪ್ರವಾಹ ತಗ್ಗಿದ್ರೂ ದೂರವಾಗದ ರೈತರ ಆತಂಕ.
ನೆಮ್ಮದಿಯ ನಿಟ್ಟುಸಿರು ಬಿಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಸದ್ಯ ನಾನೀಗ ಕಲಬುರಗಿ ತಾಲೂಕಿನ ಸಡ್ಗಿ ಬಿ ಗ್ರಾಮದಲ್ಲಿರುವಂಥದ್ದು. ಇಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ಬೋದು, ಭೀಮಾ ನದಿಯ ಪ್ರವಾಹ ಇದೀಗ ತಗ್ತಾ ಇರುವಂಥದ್ದು. ಅಲ್ಲಿರುವಂಥ ಮುಳುಗಡೆ ಆಗಿರುವಂಥ ಮನೆಗಳು ಒಂದೊಂದಾಗಿ ಇದೀಗ ಓಪನ್ ಆಗ್ತಾ ಇರುವಂಥ ದೃಶ್ಯಗಳು ಕೂಡ ಕಂಡು ಬರ್ತಾ ಇರುವಂಥದ್ದು. ಕಳೆದ ಕೆಲ ದಿನಗಳಿಂದಲೂ ಕೂಡ ನಿರಂತರವಾಗಿ ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂಥ ಮನೆಗಳೆಲ್ಲವೂ ಕೂಡ ಇದೀಗ ನೀರು ಖಾಲಿ ಆಗ್ತಾ ಇರುವಂಥ ದೃಶ್ಯಗಳು ಕೂಡ ಕಂಡು ಬಂದಿರುವಂಥದ್ದು. ಜನರು ನೆಮ್ಮದಿಯ ನಿಟ್ಟುಸಿರು ಬಿಡೋದಕ್ಕೆ ಮುಂದಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, Republic Kannada, Kalaburagi.